ಒಂದಾಗದ ಅಥಣಿ ಕಮಲ ಪಾಳಯ ಬೆಂಡೆತ್ತಿದ ಗೋಕಾಕ ಜಾರಕಿಹೊಳಿ. ಕಳೆದ ಬಾರಿ ವಿಧಾನಸಭೆಯ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ ಮಹೇಶ್ ಕುಮಟಳ್ಳಿ ಸೋಲಿನ ನಂತರವೂ ಕೂಡ ಅಥಣಿ ಬಿಜೆಪಿಯಲ್ಲಿ ಗುಂಪುಗಾರಿಕೆ ಮುಂದುವರೆದಿದೆ. ಆಗಾಗ ಒಗ್ಗಟ್ಟಿನ ಮಾತುಗಳು ಕೂಡ ಕೇಳಿ ಬರ್ತವೆ, ಆದರೆ ವಾಸ್ತವದಲ್ಲಿ ಹಾಗಿಲ್ಲ. ಹಲವಾರು ಬಾರಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬಂದು ಹೋದರೂ ಕೂಡ ಪಕ್ಷ ಸಂಘಟನೆಯ ಬಗೆಗೆ ಮಾತನಾಡಿದ್ರು. ಆದರೆ ಅವರ ಯಾವ ಕಾರ್ಯಕ್ರಮದಲ್ಲೂ ಕೂಡ ಕ್ಷೇತ್ರದ ನಾಯಕರು ಒಂದೆಡೆ ಸೇರಿದ್ದು ಕಂಡು ಬರಲಿಲ್ಲ. ಒಬ್ಬೊಬ್ಬರದು ಒಂದೊಂದು ದಿಕ್ಕಾಗಿತ್ತು. ಗೋಕಾಕ ಶಾಸಕರು ಬಂದಾಗ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ಳುವ ಪಕ್ಷಕ್ಕೆ ಸಂಬಂಧಪಡದಂತ ನಾಯಕರುಗಳು ಬಿಜೆಪಿ ಪ್ರಮುಖ ನಾಯಕರಂತೆ ವರ್ತಿಸ್ತಾರೆ. ಆದರೆ ಪಕ್ಷದ ಪ್ರಮುಖ ಜಿಲ್ಲಾ ನಾಯಕರು ಬಂದಾಗ ಮೂಲ ಬಿಜೆಪಿ ಮತ್ತು ಸಂಘ ಪರಿವಾರದವರನ್ನ ಬಿಟ್ಟರೆ ಮಂಡಲ ಸದಸ್ಯರ ಸಹ ಯಾರೂ ಕಾಣಿಸಿಕೊಳ್ಳಲೂ ಇಲ್ಲ. ಕಾರ್ಯಕ್ರಮ ಆಯೋಜನೆ ವೈಯಕ್ತಿಕ ವರ್ಚಸ್ಸಿನ ಮೇಲೆಯೇ ಆಯೋಜನೆ ಮಾಡಿದ್ದು ಎಲ್ಲವೂ ಸರಿಯಿಲ್ಲ ಎನ್ನುವುದು ತೋರಿಸಿತು. ಇತ್ತೀಚೆಗೆ ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕರು ಸೇರಿದಂತೆ ಎಲ್ಲರೂ ಚುರುಕಿನಿಂದ ಕಾರ್ಯನಿರ್ವಹಿಸಬೇಕು, ಇಲ್ಲದಿದ್ರೆ ಜಾಗ ಖಾಲಿ ಮಾಡಬೇಕು ಅಂತ ಎಚ್ಚರಿಸಿದ್ರು. ಕಾರ್ಯಕರ್ತರ ದೂರು ದುಮ್ಮಾನಗಳನ್ನ ಆಲಿಸಿದ್ರು ಸದ್ಯಕ್ಕೆ ಪ್ರಯೋಜನವಂತೂ ಆಗಿಲ್ಲ. ಆದರೆ ಮುಂದೇನು ಮಾಡ್ತಾರೆ ಎಂಬುದನ್ನ ಕಾದು ನೋಡೋಣ. ಮಂಡಲ ಪದಾಧಿಕಾರಿಗಳ ರಾಜೀನಾಮೆ ನೀಡಬೇಕಾಗಿದೆ, ಹೊಸ ನೇಮಕವಾಗಬೇಕಾಗಿದೆ, ಬದಲಾವಣೆಯಂತೂ ಅನಿವಾರ್ಯವಾಗಿದೆ. ಹಿಂದೆಲ್ಲ ಪಕ್ಷದಿಂದ ಅನುಕೂಲ ಮಾಡಿಕೊಂಡವರು ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ. ಜಾರಕಿಹೊಳಿ ಕುಟುಂಬದ ಅನ್ಯ ಪಕ್ಷದವರು ಬಂದಾಗಲೂ ಕೂಡ ಸಹ ಇವರು ಅಲ್ಲಿಯೂ ಕಾಣಿಸಿಕೊಳ್ತಾರೆ. ಹೀಗಾಗಿ ಪರಿವಾರದ ಯಾರೊಬ್ಬರು ಕೂಡ ಕಾಣಿಸಿಕೊಳ್ಳುತ್ತಾ ಇಲ್ಲ. ಕ್ಷೇತ್ರದಲ್ಲಿ ಒಬ್ಬೊಬ್ಬರದು ನಾಯಕರ ನಾಯಕರಾಗಿದ್ದು ಒಂದೊಂದು ಗುಂಪಿಗೆ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಜನರು ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾಯ್ತಾ ಇದ್ದಾರೆ. ಆಡಳಿತ ನಡೆಸುವವರು ಸ್ಪಂದಿಸ್ತಾ ಇಲ್ಲ. ಜನಪರ ಹೋರಾಟ ನಡೆಸಬೇಕಾಗಿದ್ದಂತ ಬಿಜೆಪಿ ನಾಯಕರು ಮೌನವಾಗಿದ್ದಾರೆ. ಕೆಲ ನಾಯಕರು ಆಗೊಂದು ಈಗೊಂದು ಈ ಬಗೆಗೆ ಪತ್ರಿಕಾ ಹೇಳಿಕೆ ನೀಡುತ್ತಿದ್ದಾರೆ. ಉಳಿದಂತೆ ಪಕ್ಷದ ಇನ್ನೊಂದು ಗುಂಪಿನ ಸದಸ್ಯರು ತಹಸೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿ ಕೈ ತೆಗೆದು ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ತನಕ ಹೋರಾಟ ಮಾಡಿ ಉದಾಹರಣೆಯೇ ಇಲ್ಲ. ಮತ್ತು ಹಿಂದೆ ಅಥಣಿ ಬಿಜೆಪಿಯ ಭದ್ರಕೋಟೆಯಾಗಿತ್ತು, ಆದರೆ ಈಗ ಅದು ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ವಶದಲ್ಲಿದೆ. ಮೂಲ ಬಿಜೆಪಿ ಮತ್ತು ಸಂಘ ಪರಿವಾರದ ದಂಡೇ ಇದೆ ಮತ್ತು ಆದರೂ ನಮ್ಮನ್ನ ಕೇಳುವವರಿಲ್ಲ ಎಂಬುದು ಕಾರ್ಯಕರ್ತರ ದೂರು ಸಾಮಾನ್ಯವಾಗಿದೆ. ತಾಲೂಕು ಮಟ್ಟದ ಪದಾಧಿಕಾರಿಗಳಲ್ಲಿ ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗುವುದಿಲ್ಲ. ಬಿಜೆಪಿ ಯಾರೇ ಪ್ರಮುಖ ನಾಯಕರು ಅಥಣಿಗೆ ಬಂದಾಗ ಪಕ್ಷದ ಕಚೇರಿಗೆ ಭೇಟಿ ನೀಡುವುದು ವಾಡಿಕೆ. ಈ ಕುರಿತು ಕಾರ್ಯಕರ್ತರ ಅಸಮಾಧಾನವಿದೆ. ಬಿಜೆಪಿ ಪಕ್ಷವನ್ನ ಕಾಂಗ್ರೆಸ್ನವರು ಸೋಲಿಸಲಿಲ್ಲ, ಬಿಜೆಪಿಯವರೇ ಸೋಲಿಸಿದ್ದಾರೆ ಎಂಬುದು ಎಂಬುದು ಈ ಸಾಮಾನ್ಯನಿಗೂ ಗೊತ್ತು ಅಂತ ಕ್ಷೇತ್ರದಲ್ಲಿ ಕೆಲವರು ಹೆಸರಿಗಷ್ಟೇ ಪದಾಧಿಕಾರಿಗಳು ಆಗಿದ್ದಾರೆ. ಕಾಲೆಳೆಯುವ ತಂತ್ರ ಬಿಟ್ಟು ಎಲ್ಲವೂ ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡುವುದು ಯಾವಾಗ ಎಂಬುದು ಕಾರ್ಯಕರ್ತರ ಪ್ರಶ್ನೆಯಾಗಿದೆ.